ಮಾಣಿಲ ಮಠಾಧೀಶ ಮೋಹನ್ ದಾಸ್ ಸ್ವಾಮೀಜಿಯವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರೇ, ಸೇರಿದಂಥ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರು, ಪ್ರಾಯಶಃ ದೇವರು ಮನಸ್ಸು ಮಾಡಿದರೆ ಯೋಗಗಳು ಹೇಗೆ ಬದಲಾಗ್ತದೆ ಅಂತ ಹೇಳೋದಕ್ಕೆ ಈ ಸದಾನಂದ ಗೌಡನೇ ಒಂದು ಉದಾಹರಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮಲ್ಲಿಗೆ ಬರುವಾಗ ನಾನು ಮುಖ್ಯ ಅತಿಥಿಯಾಗಿ ಬಂದೆ, ಬಂದ ಮೇಲೆ ಸಭಾಧ್ಯಕ್ಷನಾಗಿ ಪರಿವರ್ತನೆ ಆದೆ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ಪ್ರಾಯಶಃ ಹಿಂದೂ ಸಮಾಜ ತನ್ನದೇ ಆದಂಥ ವೈಶಿಷ್ಟ್ಯದಿಂದ ಕೂಡಿದೆ ಅಂತ ಹೇಳುವಂಥ ವಿಚಾರಗಳನ್ನು ಎಲ್ಲ ಹಿರಿಯರು ಹೇಳಿದರು. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದಂಥ ವೈಶಿಷ್ಟ್ಯಗಳಿವೆ. ಅದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ನಡಿಬೇಕು ಅಂತ ಹೇಳುವಂಥದ್ದು ನಮ್ಮ ಧರ್ಮದಲ್ಲಿ ಹೇಳಿದಂಥ ಅತ್ಯಂತ ಪ್ರಮುಖ ಅಂಶ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಒಂದು ಎರಡು ಮೂರು ವಿಚಾರಗಳನ್ನು ಮಾತ್ರ ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಮನುಷ್ಯ ಮನುಷ್ಯನಾಗಿರ್ಬೇಕಾದ್ರೆ ಏನು ಅತ್ಯಂತ ಪ್ರಾಮುಖ್ಯ? ದುಡ್ಡ, ಅಧಿಕಾರವ, ಅಥವಾ ಇನ್ಯಾವುದೋ ವೈಭೋಗದ ವಸ್ತುಗಳ, ಯಾವುದು ಹೇಳಿ? ಯಾವುದೇ ಒಬ್ಬ ಮನುಷ್ಯ ಮನುಷ್ಯನಾಗಬೇಕು ಅಂತ ಹೇಳಿದರೆ ಮಾನಸಿಕ ನೆಮ್ಮದಿ ಅತ್ಯಂತ ಪ್ರಾಮುಖ್ಯ. ಮಾನಸಿಕ ನೆಮ್ಮದಿ ಇಲ್ಲದ ಮನುಷ್ಯ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಧಿಕಾರದಲ್ಲಿದ್ದಾಗ ಮನುಷ್ಯತ್ವನ್ನೇ ಕಳ್ಕೊಂಡು ಅಧಿಕಾರ ಹೇಗೆ ನಡೆಸಬೇಕು ಅಂತ ಹೇಳೋದನ್ನು ನಾನು ನಿರಂತರವಾಗಿ 30 ವರ್ಷದ ರಾಜಕಾರಣದಲ್ಲಿ ನೋಡಿದ್ದೀನಿ. ದುಡ್ಡಿದ್ದವರ ಸಮಸ್ಯೆ ಅಂತೂ ನಿಮಗೊತ್ತು, ಇನ್ನಷ್ಟು ದುಡ್ಡು ಮಾಡಬೇಕು ಅಂತ ಅಲ್ವ ಚೌಟ್ರೆ, ಇನ್ನಷ್ಟು ದುಡ್ಡು ಮಾಡಬೇಕು ಅಂತ ಹೇಳುವಂಥದ್ದನ್ನು ಬಿಟ್ಟರೆ ಆಮೇಲೆ ದುಡ್ಡು ಉಳಿಸ್ಕೊಳ್ಳೋದು ಹೇಗೆ, ಅದನ್ನು ಬೆಳೆಸೋದು ಹೇಗೆ ಅಂತ ಅವರ ಮಾನಸಿಕ ನೆಮ್ಮದಿ ಎಲ್ಲವನ್ನ ಕಳ್ಕೊಳ್ಳುವಂಥದ್ದು ನಾವು ನೋಡಿದ್ದೇವೆ. ಪ್ರಾಯಶಃ ಮನುಷ್ಯ ಮನುಷ್ಯನಾಗಲಿಕ್ಕೆ ಮಾನಸಿಕ ನೆಮ್ಮದಿ ಅತ್ಯಂತ ಅವಶ್ಯಕತೆ ಸೊತ್ತು. ಆ ಮಾನಸಿಕ ನೆಮ್ಮದಿ ಯಾರಿಗೂ ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರದಿಂದ ಅದನ್ನು ಬಲಾತ್ಕಾರವಾಗಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ದುಡ್ಡಿನಿಂದ ಅದನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಮಾನಸಿಕ ನೆಮ್ಮದಿ ಸಿಕ್ಕಬಲ್ಲಂಥ ಏಕೈಕ ಜಾಗ ಯಾವುದಾದ್ರಿದ್ರೆ ಅದು ದೇವಾಲಯಗಳು, ದೇವತಾರಾಧನೆಗಳ ಮುಖಾಂತರ ಮಾತ್ರ ಅಂತ ಹೇಳುವಂಥದ್ದು ನಮ್ಮ ಸನಾತನ ಹಿಂದೂ ಧರ್ಮ ಹಿಂದಿಂದ ಹೇಳಿದಿರುವಂಥದ್ದು. ಜೀರ್ಣೋದ್ಧಾರಗಳು ನಡೀತವೆ, ಭಾರಿ ದೊಡ್ಡ ರೀತಿಯಲ್ಲಿ ನಡೀತದೆ. ನನಗೆ ಖುಷಿಯಾಯಿತು ಗುರುಗಳು ಹೇಳಿದಂಥ ಮಾತುಗಳನ್ನು ಕೇಳಿದಾಗ. ಒಂದಷ್ಟು ಕಾಲಘಟ್ಟದಲ್ಲಿ ಯಾವುದೋ ಒಂದು ರಾಜ್ಯ ಭಾರಿ ದೊಡ್ಡ ರೀತಿಯಲ್ಲಿ ಈ ದೇಶದ ಸನಾತನ ಹಿಂದೂ ಧರ್ಮದ ಬಗ್ಗೆ ತನ್ನ ಪರವಾದಂಥ ನಿಲುವನ್ನು ಸ್ಪಷ್ಟಪಡಿಸಿದಂಥ ಜಾಗ. ಆದರೆ ಅಲ್ಲಿ ಕೂಡ ವ್ಯಕ್ತಿ ತಾನು ಯಾವುದೋ ಒಂದು ಧರ್ಮದಲ್ಲಿ ಜನ್ಮ ತಾಳಿದ್ದೇನೆ, ಆದ ಕಾರಣ ಇಷ್ಟ ತನಕ ನಾನು ಮಾಡದಂಥ ಒಂದು ದೇವತಾರಾಧನೆ, ದೇವತಾ ಸೇವೆ ಮಾಡಬೇಕು ಅಂತ ಹೇಳುವಂಥ ಒಂದು ಕಾಲಘಟ್ಟ ಬಂದಿದೆಲ್ಲ, ಅದಕ್ಕೆ ಪ್ರಾಯಶಃ ಈ ಮಧೂರಿನ ಬ್ರಹ್ಮಕಲಶವೇ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದ್ಭುತವಾದಂಥ ಕಾರ್ಯಕಲಾಪ, ಅದ್ಭುತವಾದಂಥ ವ್ಯವಸ್ಥೆಗಳು. ಆದ ಕಾರಣ ನಾವೆಲ್ಲರೂ ಕೂಡ ನಿಶ್ಚಯ ಮಾಡೋಣ, ನಮ್ಮ ಮಕ್ಕಳಿಗೆ ಕೂಡ ಮಾನಸಿಕ ನೆಮ್ಮದಿ ಇದ್ದು ಅವರು ಯಾವುದೋ ಇಂಜಿನಿಯರು, ಡಾಕ್ಟ್ರು, ರಾಜಕಾರಣಿಗಳು ಯಾವುದೋ ಅದನ್ನು ಹೋಗೋದಕ್ಕಿಂತ ಮುಂಚಿತವಾಗಿ ನನ್ನ ಮನೆಯಲ್ಲಿರುವಂಥ ಮಗು ಕೂಡ ಅದು ಒಂದು ಮನುಷ್ಯ ಆಗಿ ಬದುಕಬೇಕು ಅಂತ ಹೇಳುವಂಥ ಕಲ್ಪನೆ ಇರಬೇಕು. ಆ ಕಲ್ಪನೆಯನ್ನು ದೇವತಾರಾಧನೆಯಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಅದಕ್ಕಾಗಿಯೇ ಡಾಕ್ಟರ್ ಪ್ರಭಾಕರ್ ಭಟ್ರು ಹೇಳಿದ್ದಿರ್ಬೋದು, ನಮ್ಮ ತಂತ್ರಿಗಳಂತೂ ಅದ್ಭುತವಾಗಿ ಮಾತಾಡಿದರು. ಸ್ವಾಮೀಜಿಯವರಿಗೆ ಹೇಳಿದಂಥ ವಿಚಾರಗಳಿರ್ಬೋದು, ಬಾಕಿಯವರು ಮಾತಾಡಿದ್ದನ್ನು ನಾವು ಮಾಡಬೇಕು. ಇದು ಅತ್ಯಂತ ಅವಶ್ಯಕ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಎರಡನೇದಾಗಿ ಕರ್ತವ್ಯ. ನಮ್ಮ ಕರ್ತವ್ಯವನ್ನು ಬಿಟ್ಟು ನಾವು ಯಾರು ಕೂಡ ದೇವತಾರಾಧನೆ ಮಾಡಿದರೆ ದೇವರು ಮೆಚ್ಚಲ್ಲ. ಏನೋ ನನ್ನಲ್ಲಿ ಒಂದಷ್ಟು ಅಧಿಕಾರ ಇದೆ, ಅಧಿಕಾರದಿಂದ ಎಲ್ಲವನ್ನ ಮಾಡ್ತೇನೆ ಅಂತ ಹೇಳುವಂಥದ್ದು. ಯಾವುದೋ ಒಬ್ಬ ಸಾಕಷ್ಟು ದುಡ್ಡಿದ್ದವ, ನಾನು ಎದ್ದವನ ಆ ದೇವಸ್ಥಾನಕ್ಕೆ ಮತ್ತೊಂದಕ್ಕೆ ಅರ್ಪಣೆ ಮಾಡಿದ ಕೂಡಲೇ ನನಗೇನೋ ದೇವರು ಮೆಚ್ತಾರೆ ಅಂತ ಹೇಳುವಂಥದ್ದು. ಈ ರೀತಿಯ ವಾತಾವರಣಗಳು ಪ್ರಾಯಶಃ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮನ್ನು ಒಂದು ರೀತಿ ಅಧಪತನಕ್ಕೆ ತಗೊಂಡೋಗಿದ್ದ ಹೊರತು ಒಳ್ಳೇದು ಮಾಡಿಲ್ಲ. ಯಾವ ವ್ಯಕ್ತಿ ತನ್ನ ಕರ್ತವ್ಯದ ಜೊತೆ ದೇವತಾರಾಧನೆ ಮಾಡ್ತಾನೋ, ಆ ಕರ್ತವ್ಯದ ಜೊತೆ ದೇವತಾರಾಧನೆ ಮಾಡಿದ್ರೆ ಮಾತ್ರ, ನಾನು ಹೇಳುವಂಥದ್ದಲ್ಲ, ನಮ್ಮ ಪುರಾಣದಲ್ಲಿ ಹೇಳಿದೆ. ನಾರದ ಮಹರ್ಷಿಯ ಬಗ್ಗೆ ನಾವು ಕೇಳಿದ್ದೀವಿ. ನಾರದ ಮಹರ್ಷಿ ದಿನದ 24 ಗಂಟೆ ನಾರಾಯಣ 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 ಅಂತೇಳಿ ದೇವತಾರಾಧನೆ ಮಾಡ್ತಾ ಇದ್ರು. ಒಂದು ದಿನ ಅವರಿಗೆ ಅವರ ಮನಸ್ಸಿಗೆ ಅನ್ನಿಸ್ತು, ನನ್ನಷ್ಟು ದೊಡ್ಡ ದೇವತಾ ಭಕ್ತ ಯಾರೂ ಇಲ್ಲ, ನನಗೆ ಒಂದು ವಿಷ್ಣುವಿನಿಂದ ಒಂದು ಶ್ರೀಮನ್ನಾರಾಯಣನಿಂದ ಒಂದು ಸರ್ಟಿಫಿಕೇಟ್ ಪಡ್ಕೊಳ್ಬೇಕು, ಅದಕ್ಕಾಗಿ ಅವನಲ್ಲೇ ಪ್ರಶ್ನೆ ಮಾಡ್ತೇನೆ ಅಂತ ಪ್ರಶ್ನೆ ಮಾಡ್ತಾರೆ. ದೇವರಿಗೂ ಗೊತ್ತಾಯ್ತು, ಕರ್ತವ್ಯದಲ್ಲಿ ಇದ್ದುಕೊಂಡಂಥ ವ್ಯಕ್ತಿ ದೇವತಾರಾಧನೆ ಮಾಡುವಂಥ ವ್ಯವಸ್ಥೆಯಲ್ಲಿ ನಾರದರೇ ಇಲ್ಲ, ನನಗೆ ಎಲ್ಲವನ್ನ ತಿಳಿಸುವಂಥ ನಾರದರೇ ಇಲ್ಲ ಅಂತ ಹೇಳಿ ಅವರಿಗೆ ಅವರೊಂದು ಪರೀಕ್ಷೆ ನೋಡ್ತಾರೆ. ನಾರದರಿಗೆ ಹೇಳ್ತಾರೆ, ನಾನು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ದಿನನಿತ್ಯ ನೀನು ನನ್ನ ಆರಾಧನೆ ಮಾಡ್ತಾನೆ ಇರುವಂಥ ವ್ಯಕ್ತಿ ನೀನು, ಆದರೆ ನಿನಗೆ ಸರ್ಟಿಫಿಕೇಟ್ ನನಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನೀನೇ ಇದಕ್ಕೆ ಈ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿದ್ದೀಯೋ ಇಲ್ವೋ ಅಂತ ನೀನು ನೋಡ್ಕೋಬೇಕು ಅಂತ ಹೇಳಿ ಒಂದು ಸಣ್ಣ ಒಂದು ಎಣ್ಣೆಯ ಪಾತ್ರವನ್ನು ಅದರಲ್ಲಿ ಪೂರ್ತಿ ಎಣ್ಣೆ ತುಂಬಿಸಿ ಅವರ ಕೈಯಲ್ಲಿ ಕೊಡ್ತಾರೆ. ಈ ಎಣ್ಣೆ ತುಂಬಿಸಿದ ಪಾತ್ರವನ್ನು ನೀವು ದಿನನಿತ್ಯ ಲೋಕ ಸಂಚಾರ ಮಾಡುವ ಹಾಗೆ ನೀನು ಲೋಕ ಸಂಚಾರ ಮಾಡಿ ಯಾವುದೇ ಒಂದು ತೊಟ್ಟು ಎಣ್ಣೆ ಕೆಳಗೆ ಬೀಳದ ಹಾಗೆ ಮಾಡಿಕೊಂಡು ನನ್ನಲ್ಲಿ ಬರಬೇಕು ಅಂತ ಹೇಳಿದ್ರು. ನಾರದರಿಗೆ ಇದೇನು ಮಹಾ, ದಿನನಿತ್ಯ ನಾನು 3 ಸುತ್ತು ಈ ಜಗತ್ತಿಗೆ ಬರುವಂಥವನಿಗೆ ಇದೇನು ದೊಡ್ಡ ಸಂಗತಿ ಇಲ್ಲ ಅಂತ ಪಾತ್ರ ಹಿಡ್ಕೊಂಡು ಅವರು ತಿರುಗ್ಲಿಕ್ಕೆ ಹೋದ್ರು. ಆದರೆ ನಾರದರು ಅದನ್ನೆಲ್ಲ ಮಾಡಿ ತಂದು ಶ್ರೀಮನ್ನಾರಾಯಣನಲ್ಲಿ ಕೊಟ್ಟರು. ನೋಡಿ, ಒಂದು ತೊಟ್ಟು ಕೂಡ ಇದರಿಂದ ಎಣ್ಣೆ ಕೆಳಗೆ ಬಿದ್ದಿಲ್ಲ, ಹಾಗೆ ಹಿಡ್ಕೊಂಡು ಬಂದೇನೆ, ಈಗ ಹೇಳಿ ಶ್ರೀಮನ್ನಾರಾಯಣ ಅಂತ ಹೇಳಿದ್ರು. ಆಗ ಶ್ರೀಮನ್ನಾರಾಯಣ ಹೇಳಿದ್ರು, ನೀನು ಎಷ್ಟು ಬಾರಿ ನನ್ನ ಜಪವನ್ನು ಆಚರಿಸಿದೆ, ಈ ಎಣ್ಣೆ ಒಂದು ತೊಟ್ಟು ಕೆಳಗೆ ಬೀಳಬಾರ್ದು ಅಂತ ಹೇಳಿ ನಿನಗೆ ಕೊಟ್ಟಂಥ ಕರ್ತವ್ಯವನ್ನು ಪಾಲನೆ ಮಾಡಲಿಕ್ಕೆ ನೀನು ಎಷ್ಟು ಬಾರಿ ಮಾಡಿದಿ? ಆಗ ಜ್ಞಾನೋದಯ ಆಯಿತು. ಹಾಗಾದರೆ ನನಗೆ ಯಾರು ಇದಕ್ಕೆ ಉತ್ತರ ಹೇಳ್ತಾರೆ? ನೀನು ನೇರವಾಗಿ ಭೂಲೋಕಕ್ಕೆ ಹೋಗಬೇಕು. ಒಂದು ದಿವಸ ಒಂದು ರೈತನ ಮನೆಯಲ್ಲಿ ನೀನು ವಾಸ್ತವ್ಯ ಹೂಡಬೇಕು. ಆ ರೈತನ ದೇವತಾರಾಧನೆ ಮತ್ತು ಅವನ ಕರ್ತವ್ಯ ಪ್ರಜ್ಞೆಯ ಬಗ್ಗೆ ನೀನು ನನಗೆ ವರದಿ ಕೊಡಬೇಕು. ಆ ವರದಿ ಆಧಾರದಲ್ಲಿ ನಾನು ತೀರ್ಮಾನ ಹೇಳ್ತೇನೆ ಅಂತ ಹೇಳಿದ್ರು. ನಾರದ ಒಬ್ಬ ರೈತನ ಮನೆಗೆ ಹೋಗಿ ಕೂತರು. ಆ ರೈತ ಬೆಳಗಿನ ಜಾವ 5 ಗಂಟೆಗೆ ಎದ್ದ, ಶುಚಿರ್ಭೂತನಾದ, ದೇವರಿಗೆ ದೀಪ ಹಚ್ಚಿದ, ಪ್ರಾರ್ಥನೆ ಮಾಡಿದ, ದೇವರೇ ಇವತ್ತು ನಾನು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತೇನೆ, ನನ್ನ ಕೈಯಿಂದ ಯಾವುದೇ ತಪ್ಪಾಗದ ಹಂಗೆ ನೋಡು ಅಂತ ಹೇಳಿ ತನ್ನ ಹೊಲ ಗದ್ದೆಗಳಿಗೆ ಹೋಗ್ತಾ ಇದ್ದಾನೆ. ಸಾಯಂಕಾಲ ಮತ್ತೆ ಬರ್ತಾನೆ, ಮತ್ತೆ ಶುಚಿರ್ಭೂತನಾಗಿ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಾನಿವತ್ತು ಮಾಡಿದರಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸು, ನನ್ನ ಎಲ್ಲ ಸೇವೆಗಳನ್ನು ಸ್ವೀಕಾರ ಮಾಡು ಅಂತ ಹೇಳ್ತಾನೆ. ಎಂಥ ಅದ್ಭುತವಾದಂಥ ಒಂದು ಉದಾಹರಣೆ ಆಲೋಚನೆ ಮಾಡಿ. ಒಬ್ಬ ಸಾಮಾನ್ಯ ರೈತ ತಾನು ದಿನದ 24 ಗಂಟೆ ಮಾಡುವಂಥ ಕರ್ತವ್ಯದ ಜೊತೆ ಬೆಳಗ್ಗೆ ಮತ್ತು ಸಾಯಂಕಾಲ ದೇವರ ಆರಾಧನೆ ಮಾಡೋದರ ಮುಖಾಂತರ ಅವನೊಬ್ಬ ವ್ಯಕ್ತಿ ಅವನು ಮನಸ್ಸಿಗೆ ನೆಮ್ಮದಿಯೂ ಪಡ್ಕೊಂಡ, ಅವರು ದೇವತಾ ಆಶೀರ್ವಾದನೂ ಪಡ್ಕೊಂಡ. ಆಗ ನಾರದರಿಗೆ ಜ್ಞಾನೋದಯ ಆಯಿತು. ಕರ್ತವ್ಯ ಪಾಲನೆ ಮಾಡಿದಂಥ ಯಾವುದೇ ವ್ಯಕ್ತಿ ದೇವತಾರಾಧನೆ ಮಾಡಿದರೂ ಕೂಡ ಅದು ದೇವರಿಗೆ ತಲುಪುವುದಿಲ್ಲ ಅಂತ ಹೇಳುವಂಥ ಸಂದೇಶ ಹೋಯಿತು. ಇದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಇವತ್ತು ಕೆಲಸ ಮಾಡಬೇಕು. ಮೂರನೇದಾಗಿ ನಮ್ಮ ಹಿಂದೂಗಳಾಗಿ ಹುಟ್ಟಿದ ನಮ್ಮ ಜವಾಬ್ದಾರಿ. ಎಲ್ಲರೂ ಅದನ್ನು ಭಾರಿ ಚೆನ್ನಾಗಿ ಹೇಳಿದರು. ನಮಗೆ ಯಾವುದಕ್ಕೂ ಕೊರತೆ ಇಲ್ಲ. ಕಣ್ಣು, ಕಲ್ಲು, ಮಣ್ಣು, ನೀರು, ನದಿ, ಪರ್ವತ ಎಲ್ಲದರಲ್ಲಿ ದೇವರನ್ನು ನೋಡ್ತೇವೆ. ನಮ್ಮಲ್ಲಿರುವಂಥ ಆ ಬೇರೆ ಬೇರೆ ಇತಿಹಾಸ, ಪುರಾಣ, ಗೀತೆಗಳು ನಮಗೆ ಜಗತ್ತಿಗೆ ಸಂದೇಶವನ್ನು ಕೊಡ್ತವೆ. ಆದರೆ ಒಂದೇ ಒಂದು ಸಂಗತಿ ಏನು ಅಂತ ಹೇಳಿದ್ರೆ, ನಾವು ಯಾರು ಕೂಡ ಅದರ ಉಪಯೋಗ ಮಾಡ್ತಾ ಇಲ್ಲ. ನೂರಾರು ಸಾವಿರಾರು ದೇವಾಲಯಗಳಿದ್ದಾವೆ, ಆದರೆ ಇವತ್ತು ಜಾಗೃತ ಹಿಂದೂ ಖಂಡಿತವಾಗಿ ಉದ್ಭವ ಆಗಿಲ್ಲ. ಇದಕ್ಕಾಗಿ ಯಾವುದೋ ಒಂದು ಕವಿ ಹೇಳಿದಾನೆ, 100 ಸಾಸಿರ 100 ಮಂದಿರ ದೈವ ಸಾವಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ವರ ಹಿಮಾಲಯವಿದ್ದರೆ, ವೇದವಿದ್ದರೆ ಶಾಸ್ತ್ರವಿದ್ದರೆ ಸ್ಮೃತಿ ಪುರಾಣಗಳಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳು ಮಲಗಿ ನಿದ್ರಿಸುತ್ತಿದ್ದರೆ ಅಂತ ಹೇಳಿ. ಪ್ರಾಯಶಃ ಮಧೂರಿನ ಸ್ವಯಂ ಸೇವಕರಿಗೆ, ಮಧೂರಿನ ಯುವಕರಿಗೆ ಇದು ಅನ್ವಯ ಆಗದಿರ್ಬೋದು, ಆದರೆ ಇಡೀ ದೇಶದಲ್ಲಿ ಹಿಂದೂ ಈ ರೀತಿಯ ವ್ಯವಸ್ಥೆಯಲ್ಲಿದ್ದಾವೆ. ಎಲ್ಲವೂ ಇದ್ದುಕೊಂಡು ಕೂಡ ನನ್ನ ಧರ್ಮದ ಮೇಲೆ ಆಗ್ತಾ ಇರುವಂಥ ಪ್ರಹಾರಗಳನ್ನು ಎದುರಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಇವತ್ತು ಒಳ್ಳೆಯ ಸಂದೇಶ ಹೋಗಿದೆ. ಗುರುಗಳು ಹೇಳಿದ ರೀತಿಯಲ್ಲಿ ಇಲ್ಲಿಂದ ಒಂದು ಸಂದೇಶ ಹೋಗಿದೆ, ನಮ್ಮ ಧರ್ಮ ರಕ್ಷಣೆ ನನ್ನ ಜವಾಬ್ದಾರಿ, ಅದಕ್ಕಾಗಿ ಪ್ರತಿಯೊಬ್ಬ ಸ್ವಯಂ ಸೇವಕರು ತಯಾರಾಗಬೇಕು ಅಂತ ಹೇಳುವಂಥ ಭಾವನೆ ಬಂದಿದೆ. ಆ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಮಾಡೋಣ. ಇವತ್ತು ನಡೀತಾ ಇರುವಂಥ ವಿದ್ಯಮಾನ, ದೇಶದಾದ್ಯಂತ ಜಗತ್ತಿನಾದ್ಯಂತ ನಡೆಯುವಂಥ ವಿದ್ಯಮಾನ, ಹಿಂದೂ ಧರ್ಮದ ಮೇಲೆ ಆಗ್ತಾ ಇರುವಂಥ ಪ್ರಹಾರಗಳು, ಅದನ್ನೆಲ್ಲವನ್ನು ಎದುರಿಸುವಂಥ ಆ ಒಂದು ಒಳ್ಳೆಯ ಶಕ್ತಿ ಅದು ಹಿಂದೂ ಸಮಾಜಕ್ಕೆ ಸಿಕ್ಕಬೇಕು, ಹಿಂದೂ ಯುವಕರಿಗೆ ಸಿಕ್ಕಬೇಕು. ಅದಕ್ಕಾಗಿಯೇ ನಮ್ಮ ಮಕ್ಕಳನ್ನು ನಾವು ತಯಾರು ಮಾಡಬೇಕು ಅಂತ ಹೇಳುವಂಥ ವಿಚಾರಗಳನ್ನು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತವಾಗಿ ಆ ಗಣಪತಿ, ಆ ಮದನಂತೇಶ್ವರ ಆ ಶಕ್ತಿಯನ್ನು ನಮಗೆ ಕೊಡ್ತಾರೆ. ಸಾವಿರಾರು ವರ್ಷಗಳ ಹಿಂದೆ ಇದ್ದಂಥ ಆ ಹಿಂದೂ ಸಮಾಜದ ಆ ಶಕ್ತಿ ಜಗತ್ತಿಗೆ ಅತ್ಯಂತ ಆದರ್ಶಪೂರ್ಣ ವಿಚಾರಗಳನ್ನು ಕೊಟ್ಟಂಥ ಆ ಮತ್ತೊಮ್ಮೆ ಆ ಹಿಂದೂ ದೇಶ ಜಗತ್ತಿನ ಅತ್ಯಂತ ಯಶಸ್ವಿ ರಾಷ್ಟ್ರ ಆಗಲಿಕ್ಕೆ ಈ ದೇವತಾರಾಧನೆ, ಈ ರೀತಿಯ ಬ್ರಹ್ಮಕಲಶೋತ್ಸವ ನಾಂದಿ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಆ ದೇವರು ನಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಮಾತ್ರ ಕೇಳಿಕೊಂಡು ತಮಗೆಲ್ಲ ತಲೆ ತಗ್ಗಿಸಿ ನಾನು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು. ಇನ್ನು ಮುಂದೆ.